ಅಂಬಿಡಿ ಸರ್ ಸಾಕು ಅಂತ ಸಾಕು ಸಾಕು ಯಾವ ಯು ನಮ್ಮ ಮಾನ ಮರ್ಯಾದೆ ಉಳಿಸಿದ್ರ ನೀವು ನಾನು ಅಂದ್ಕೊಡೋದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ದೊಡ್ಡ ರೀತಿಯಲ್ಲಿ ಅವ್ರನ್ನ ವೆಲ್ಕಮ್ ಅಂಡ್ ಹಿ ಡಿಸರ್ವ್ ಇಟ್ ಅದ್ರ ಜೊತೆಗೆ ಲಹರಿ ಅನ್ನುವಂತಹ ಸಂಸ್ಥೆಯ ಮಾಲೀಕ ಆಗಿರುವಂತಹ ಲಹರಿ ವೇಲು ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಈ ಸಿನಿಮಾದ ಪ್ರಮುಖ ಭಾಗ ಕೂಡ ಹೌದು ಪಿಲ್ಲರ್ ಕೂಡ ಹೌದು ಜೊತೆಗೆ ರಾಜೇಶ್ ಭಟ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ ಖಂಡಿತ ಉಪೇಂದ್ರ ಸರ್ ಆರು ಗಂಟೆಗೆ ಪ್ರೋಗ್ರಾಮ್ ಶುರುವಾಗಿದೆ ಆರು ಗಂಟೆಯಿಂದ ನಿಮ್ಮ ಹೆಸರು ಹೇಳಿದಾಗೆಲ್ಲ ಇದೇ ಸೌಂಡ್ ಬರ್ತಾ ಇದೆ ನಿಮ್ಗೋಸ್ಕರ ಕಾಯ್ತಾ ಇದ್ರು ಉಪೇಂದ್ರ ಸರ್ ಮಾತಾಡೋದು ಅಂದರೆ ಅದು ಒಂದು ಅವಿಸ್ಮರಣೀಯ ಕ್ಷಣ ಅದಕ್ಕೆ ಸ್ವಲ್ಪ ಕಾಯಬೇಕು ಆ್ಯಂಡ್ ಸರ್ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಿದೆ ನಮ್ಮ ಕರಾವಳಿಯಲ್ಲಿ ತುಳುನಾಡಿನಲ್ಲಿ ಒಂದು ಕನ್ನಡ ಸಿನಿಮಾ ಓಡ್ತು ಅಂದರೆ ಅದು ದೊಡ್ಡ ಸಕ್ಸಸ್ ಅಂತಾನೆ ಅರ್ಥ ಯು ಎ ಇಲ್ಲೂ ಹಿಟ್ಟಾಗಿದೆ ಏನು ಹೇಳ್ತೀರಾ ಸರ್ ಎಲ್ರಿಗೂ ನಮಸ್ಕಾರ ಯು ಎ ಹಿಟ್ಟಾಗಬೇಕಿದ್ರೆ ಕಾರಣ ಕಟಿಲು ದುರ್ಗಾ ಪರಮೇಶ್ವರಿ ಅಂಡ್ ಕರಾವಳಿ ಜನ ಮತ್ತೆ ನವದುರ್ಗೆ ಕೊರಗಜ್ಜ ಅಲ್ಲಿ ಸಿನಿಮಾ ರಿಲೀಸ್ ಮಾಡೋಕ್ಕೆ ಮುಂಚೆ ಫಸ್ಟು ನಾನು ಅಲ್ಲಿ ಹೋಗಿ ಪೂಜೆ ಬಂದಿದ್ದಕ್ಕೆ ಸಿನಿಮಾ ಇವತ್ತು ವಿಶ್ವದಾದ್ಯಂತ ಸೂಪರ್ ಹಿಟ್ ಆಗಿದೆ ನಿಮ್ಮಿಂದ ಸೊ ನಮಗೆ ಕರಾವಳಿ ತೀರ ಅಂದರೆ ಭಾಳ ಹತ್ರ ಸಾಕಷ್ಟು ಯಕ್ಷಗಾನ ಜಾನಪದ ಗೀತೆಗಳನ್ನು ಲಹರಿ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೀವಿ ಸಾವಿರಾರು ಹಾಡುಗಳನ್ನ ಬಿಡುಗಡೆ ಮಾಡಿದ್ದೀವಿ ಅದಕ್ಕೆಲ್ಲ ತಾವು ಆಶೀರ್ವಾದ ಮಾಡಿದ್ದೀರಿ ಇವೇ ಚಿತ್ರಕ್ಕೂ ಕೂಡ ಆಶೀರ್ವಾದ ಮಾಡಿ ನಿಮ್ಮ ಕನ್ನಡ ನಿಮ್ಮ ಉಪೇಂದ್ರ ಸರ್ ಪಿಚ್ಚರು ನೀವು ನೋಡಿ ನೋಡ್ತೀರಾ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ವೆರಿ ಮಚ್ ಇದಕ್ಕೋಸ್ಕರ ನಾವು ಅಲ್ಲಿಂದ ಬಂದು ಉಪೇಂದ್ರ ಸರ್ ಇವಾಗ ಮಾತಾಡ್ತಾರೆ ಎಸ್ ಸರ್ ನೀವು ಮಾತಾಡ್ತೀರ ಒಂದು ಎರಡು ಮಾತು ನಮ್ಮ ಮೂರವರು ಅವರು ಪರವಾಗಿಲ್ಲ ಸರ್ಗೆ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂಡ್ ಇವಾಗ ಸರ್ ರೆಡಿವ ಸರ್ ಸೊ ಅಣ್ಣಾದರೆ ನೀವು ಕೇಳ್ಬೇಕು ರೀವಾ ಅಂತ ಎಸ್ ಸರ್ ನನ್ನ ಮೊದಲನೇದಾಗಿ ನಾನು ಏನೂ ಕೇಳಲ್ಲ ಆಮೇಲೆ ಕೇಳ್ತೀನಿ ಪ್ರಶ್ನೆ ಮೊದಲನೇದಾಗಿ ಹಂಗ ವೈವ್ಗೆ ಕನೆಕ್ಟ್ ಮಾಡಿ ಏನ್ ಹೇಳ್ತೀರಾ ಸರ್ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮೂರವನೇ ಈ ಊರವನು ಬಹಳ ಹತ್ರದವನು ನೋಡಿ ನಿಮ್ಮ ಪ್ರೀತಿಯಿಂದ ನೀವು ಕರೆದಿದ್ದಕ್ಕೆ ನನಗೆ ಎಂತ ಅದೃಷ್ಟ ಅಂದ್ರೆ ನನ್ನ ಮನೆಗೆ ಹೋಗಿ ನನ್ನ ದೇವಸ್ಥಾನಗಳಿಗೆಲ್ಲ ಹೋಗಿ ನನ್ನ ಜನರನ್ನೆಲ್ಲ ಮೀಟ್ ಮಾಡಿಕೊಂಡು ಈಗ ಈ ನನ್ನ ಜನರ ಮೀಟ್ ಮಾಡೋ ಒಂದು ಸೌಭಾಗ್ಯ ಸಿಕ್ಕಿದೆ ಧನ್ಯವಾದಗಳು ಧನ್ಯವಾದ ಥ್ಯಾಂಕ್ ಥ್ಯಾಂಕ್ ಯು ಯು ಐ ಲೈಕ್ ನಿಜವಾಗ್ಲು ಇನ್ನೂ ನೀವೆಲ್ಲ ತುಂಬ ಜನ ಯು ಎ ಚಿತ್ರ ನೋಡಬೇಕು ಅನ್ಸುತ್ತೆ ನೋಡಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಚಿತ್ರ ಅಷ್ಟು ಈಸಿ ಚಿತ್ರ ಅಲ್ಲ ನೀವ್ ಈಸಿಯಾಗಿರೋ ಚಿತ್ರ ನೋಡಿ ನೋಡಿ ಖುಷಿ ಪಟ್ಟಿದೀರ ಇದು ಸ್ವಲ್ಪ ತಲೆನರ ಹುಳ ತೆಗೆಯೋ ಪಿಕ್ಚರ್ ಇದರಲ್ಲಿ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಾನು ಇದುವರೆಗೂ ನಾನು ಅಲ್ಲಿಂದನೆ ಬಂದ ಕರ್ಕೊಂಡ್ಬಂದು ನೀವೇ ನಿಲ್ಸಿರೋದು ಅಲ್ಲಿದ್ದವನು ನಾನು ಇಲ್ಲಿ ಕರ್ಕೊಂಬಂದು ನಿಲ್ಸಿದ್ದೀರ ಅದೇ ತರ ನಿಮ್ಮಲ್ಲಿ ಎಷ್ಟೋ ಜನ ಇಲ್ಲಿರೋಂತ ಅರ್ಹತೆ ಇರೋರು ನನ್ನ ಪ್ರಕಾರ ನೀವೆಲ್ಲರೂ ನೀವೆಲ್ಲರೂ ಇಲ್ಲಿ ಇದ್ಕೊಳ್ಳೋ ಅರ್ಹತೆ ಇರೋಂತವ್ರು ಬಟ್ ಏನಂದ್ರೆ ಈ ಮೇಲ್ ನಿಂತಿರೋರು ಯಾವಾಗಲೂ ನಿಮ್ಗೆ ಹೇಳ್ತಾನೆ ಇರ್ತಾರೆ ಹಿಂಗ್ ಕೇಳಿ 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 ಅಂತ ಕೇಳಿ ಒಳ್ಳೆ ವಿಷಯ ಕೇಳಿ ಎಲ್ಲ ಕೇಳಕ್ ಹೋಗ್ಬೇಡಿ ನಿಮ್ಮೊಳಗೊಬ್ಬ ಇದಾನೆ ಅವನ್ ಮಾತು ಕೇಳಿ ಒಂದೇ ಒಂದ್ ಸತ್ಯ ಹೇಳಿದೀನಿ ನೀವು ಎಲ್ಲ ನಾನೇನು ಮುಖಸ್ತುತಿ ಹೇಳ್ತೀರ ನನ್ನ ಚಾಳಿ ಸಿಳ್ಳೆ ಚಪ್ಪಳೆ ಹೇಳ್ತಿಲ್ಲ ಈ ಡೈಲಾಗ್ನ ನಿಮ್ಮಲ್ಲಿ ಒಬ್ಬೊಬ್ಬನೋ ದೊಡ್ಡ ಸೂಪರ್ ಸ್ಟಾರ್ ಗಳಿದ್ದಾರೆ ನಿಮ್ ಇದು ಸತ್ಯವಾದ ಮಾತು ಹೇಳ್ತಿದ್ದೀನಿ ಕೇಳಿ ಯಾರು ಅದನ್ನ ನಂಬ್ತಾರೋ ಅವನ್ ಎಲ್ಲೋ ಓಟ್ ಆಗ್ತಾನೆ ಬರೀ ಅವ್ರ ಇವ್ರನ್ನ ಫಾಲೋ ಮಾಡೋನ್ ಫಾಲೋಯರ್ ಆಗಿ ಇರ್ತಾನೆ ಫಾಲೋಯರ್ ಆಗ್ತೀರಾ ಕ್ರಿಯೇಟರ್ ಗ್ರೇಟ್ ಆಗ್ತೀರಾ ಹೇಳಿ ಏನಾಗ್ತೀರಾ ಏನಂತೀರಾ ಇದು ರಿಯಲ್ ಸ್ಟಾರ್ಗಳು ನೀವು ಆಕ್ಚುಲಿ ಏನು ಮಾಡೋದು ಮನೇಲಿ ಹೇಳ್ತಾರೆ ನಿಮಗೆ ಹಿಂಗಿರೋ ಹಂಗಿರೋ ಅಂತ ಮನೆ ನೆಕ್ಸ್ಟ್ ಸ್ಕೂಲ್ಗೆ ಹೋದ್ರೆ ಸ್ಕೂಲಲ್ಲಿ ಹೇಳ್ತಾರೆ ಕಾಲೇಜಿಗೆ ಹೋದ್ರೆ ಕಾಲೇಜ್ಗೆ ಹೇಳ್ತಾರೆ ನೆಕ್ಸ್ಟ್ ಕೆಲ್ಸಕ್ಕೆ ಹೋದ್ರೆ ಅಲ್ಲೇ ಹೇಳ್ತಾರೆ ಹಿಂಗೆ ಮಾಡಿ ಹಿಂಗೆ ಇರು ಅಂತ ಅದನ್ನು ಕೇಳಿಸ್ಕೊಂಡು ನಾವು ಹಂಗೆ ಇರ್ತೀವಿ ಇರಬಾರ್ದು ಅಂತ ಹೇಳ್ತಿಲ್ಲ ಒಳ್ಳೆ ವಿಷಯದಲ್ಲಿ ಇರಬೇಕು ಬಟ್ ನಿಮ್ಮೊಳಗೊಬ್ಬ ಇದ್ದಾನೆ ಅವನ ಜೊತೆ ಜಾಸ್ತಿ ಮಾತಾಡಿ ಆ ನಿಮ್ಮೊಳಗಾಗೋ ಘರ್ಷಣೆ ಇದೆಯಲ್ಲ ಅದರೊಳಗೆ ಒಂದು ಆ್ಯನ್ಸರ್ ಸಿಗುತ್ತಲ್ಲ ಅದು ಅದ್ಭುತವಾದ್ದು ಅದನ್ನ ನೀವು ಫಾಲೋ ಮಾಡಿಬಿಟ್ರೆ ನಿಮಗಿಂತ ಸುಖಿ ಯಾರು ಇಲ್ಲ ಈ ಪ್ರಪಂಚದಲ್ಲಿ ಅದನ್ನ ಹೇಳಕ್ಕೆ ಟ್ರೈ ಮಾಡಿದೀನಿ ಯು ಐ ಅಲ್ಲಿ ಯು ಐ ಒಂದ್ಸತಿ ನೋಡಿ ಓಕೆ ಏನಂದ್ರೆ ಒಂದೇ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ನನಗೂ ಕೂಡ ಅಷ್ಟೇ ನನ್ನ ಮನೇಲೂ ಕೂಡ ಓದು ಓದು ಒಂದು ಕೆಲ್ಸಕ್ಕೆ ಹೋಗು ಅದ್ ಮಾಡು ಇದು ಮಾಡು ಅಂತ ಕರೆಕ್ಟ್ ಅವ್ರು ಹೇಳಿದ್ದು ತಪ್ಪಲ್ಲ ಬಟ್ ನಾನು ಯೋಚನೆ ಮಾಡೋಕೆ ನನಗೆ ನಿಜವಾಗ ಏನ್ ಖುಷಿ ಕೊಡುತ್ತೆ ನನಗೆ ನಿಜವಳಿ ಏನ್ ಇಷ್ಟ ಅದನ್ನ ಫಸ್ಟ್ ನಾನು ಕಂಡಿಡ್ಕೊಂಡೆ ಅಲ್ಲಿಂದ ನಾನು ಇಂತಿರ್ಗಿ ನೋಡ್ಲೇ ಇಲ್ಲ ಕರೆಕ್ಟ್ ಅಲ್ವಾ ನಿಮಗ್ ಖುಷಿ ಕೊಡುತ್ತೆ ನಿಮಗೇನ್ ಸುಖ ಕೊಡುತ್ತೆ ನಿಮಗೇನ್ ಸರಿ ಅನ್ಸುತ್ತೆ ಅದು ಸುಮ್ನೆ ಟಪ್ ಅಂತ ತಗೊಬೇಡಿ ತಗೊಂಬೇಡಿ ಯೋಚನೆ ಮಾಡಿ ತರ್ಕ ಮಾಡಿ ಈ ಇದು ಸಮುದ್ರ ಮಂಥನ ಒಳಗಡೆ ಆಗುತ್ತಲ್ಲ ಅದಾದ್ರ ಮೇಲೆ ಒಂದು ಅಮೃತ ಹುಟ್ಟುತ್ತೆ ಅದನ್ನ ಫಾಲೋ ಮಾಡಿ ನೋಡಿ ಎಕ್ಸ್ಟ್ರಾಂಡ್ರೆ ನಿಮ್ ಜೀವನ ಸೂಪರ್ ಆಗಿರ್ತೀರಾ ಖುಷಿಯಾಗಿರ್ತೀರ ಕರೆಕ್ಟ್ ತಾನೇ ಓಕೆ ಯು ವಾಲ್ ಮೋರ್ ಡೈಲಾಗ್ಸ್ ಕಲೆ ಇಲ್ಲದ ಕಲೆ ಇಲ್ಲ ಯು ಐ ಪಿಚ್ಚರ್ ಡೈಲಾಗ್ ಹೇಳ್ಬೇಕಾ ಹಣ್ಣು ಕಚ್ಚಕ್ ಮುಂಚೆ ಹೆಣ್ಣು ಪಿಚ್ಚಕ್ ಮುಂಚೆ ಬೆಲೆ ಜಾಸ್ತಿ ಡಬ್ಬ ಇಟ್ಕೊಳ್ಳಿ ಖುಷಿ ಪಟ್ಟಿದ್ದಾರೆ ಬಟ್ ಒಂದು ಪ್ರಶ್ನೆ ಇದೆ ಸರ್ ಎಲ್ಲರೂ ಸಿನಿಮಾ ಮಾಡಿದಾರೆ ವರ್ಲ್ಡ್ ಅಲ್ಲಿ ಸಿನಿಮಾ ನೋಡಿದ್ಮೇಲೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಈ ವಿಷಯಗಳೆಲ್ಲ ಆಗುತ್ತೆ ಬಟ್ ನಿಮ್ಮ ಪ್ರತಿಯೊಂದು ಸಿನಿಮಾನು ನೀವು ಡಿರೆಕ್ಷನ್ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ ಅದ್ರ ಜೊತೆಗೆ ಮನೆಗೆ ಹೋದ್ಮೇಲೆ ಚರ್ಚೆ ಆಗುತ್ತೆ ಆಗುತ್ತೆಗಳಾಗುತ್ತೆ ಅದ್ರ ಬಗ್ಗೆನೇ ಒಂದ್ ಎರಡ್ ಮೂರು ದಿನ ಮಾತುಕತೆಗಳಾಗುತ್ತೆ ಇದು ನೀವು ಆಗ್ಬೇಕು ಅಂತಾನೆ ಮಾಡದೆ ಇಲ್ಲ ನಿಮ್ಮ ಸಿನಿಮಾಗಳ ಅಷ್ಟೇ ಆಗದ ಯಾಕೆ ಅಂತ ಇದು ಇಲ್ಲ ಇಲ್ಲ ಏನಿಲ್ಲ ಒಂದೇ ಒಂದು ಸಣ್ಣ ಇದು ಮಾಡ್ಕೊಂಡಿರೋದು ನಾನು ಇವಾಗ ಹೇಳದಲ್ಲ ನಾನೊಂದು ಕತೆ ಹೇಳ್ತೀನಿ ನೀ ಕೇಳಿ ಅನ್ನೋದು ಒಂದು ಸ್ಟೈಲು ನಿಮಗೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ನೀವು ಹೇಳಿ ನೋಡೋಣ ಅನ್ನೋದಿದೆಯಲ್ಲ ಅದು ಇನ್ನೊಂದು ಸ್ಟೈಲು ಇದು ಕೇಳಿದೀರ ನೀವು ಕತೆ ಎ ಫಾರ್ ಅಂದ್ರೆ ಏನು ಅನ್ಸುತ್ತೆ ನಿಮಗೆ ನಿಮ್ಗೆ ನಿಮ್ಗೆ ಹೇಳ್ಕೊಟ್ರದೇ ಇದು ಎ ಫಾರ್ ಆಪಲ್ ಹಿಂಗೆ ಹೇಳಿ ಹೇಳಿ ನಿಮ್ಗೆ ಫಾರ್ ಅಂದ್ಕೂಲ ಆಪಲ್ ಅಂತಾನೆ ಬರುತ್ತೆ ಅದೇ ನಿಮ್ಗೆ ಎ ಫಾರ್ ಬಂದಷ್ಟು ವರ್ಡ್ ಹೇಳಿದ್ರೆ ಒಬ್ಬ ಅಮೇರಿಕಾ ಅನ್ನೋನು ಒಬ್ಬ ಅಂಬಿಕಾ ಅನ್ನೋನು ಒಬ್ಬ ಆಸ್ಟ್ರೇಲಿಯಾ ಅನ್ನೋನು ಕರೆಕ್ಟ್ ತಾನೇ ನೀವು ಯೋಚನೆ ಮಾಡಬಾರ್ದು ಆ ಒಂದು ಶಿಕ್ಷಣ ನಮಗೆ ಕೊಟ್ಟಿರೋದು ಅರ್ಥ ಆಯ್ತಾ ಅದೇ ತರ ಸಿನಿಮಾಗಳನ್ನ ನೋಡ್ತೀರಾ ನಾನು ಸಣ್ಣ ಚೇಂಜ್ ಮಾಡ್ತಾ ಇದೀನಿ ನೀವು ಮಾತಾಡಿ ಅನ್ನೋ ಸಿನಿಮಾ ಮಾಡ್ತೀನಿ ಅದಕ್ಕೆ ಇಷ್ಟೊಂದು ಚರ್ಚೆಗಳು ಅದಕ್ಕೆ ಇಷ್ಟೊಂದು ಇದು ಏನ್ ಸರ್ ಅದು ಕನ್ಫ್ಯೂಷನ್ ಅದು ಹಂಗ ಹಿಂಗ ಹಂಗ ಅಂತ ಅದು ನಿಮ್ಮಲ್ಲಿ ಆಗಬೇಕು ಅವಾಗಲೇ ಅದು ಸೂಪರ್ ನಿಮ್ಮಲ್ಲಿ ಹೇಳ ಒಬ್ಬೊಬ್ಬ ಯುನೀಕ್ ಪರ್ಸನಾಲಿಟಿ ಇದೆ ಅದಕ್ಕೆ ಜಾಗ ಕೊಡ್ತೀನಿ ಅಷ್ಟೇ ನಾನು ಮಾಡ್ತಿರೋ ಕೆಲಸ ಅಷ್ಟೇ ನೀವು ಮಾತಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಇನ್ನೇನು ಹೇಳ್ತಾ ಇಲ್ಲ ನಾನು ಪರವಾಗಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಇಂತಹ ಅದ್ಭುತ ಸಿನಿಮಾಗಳನ್ನು ಕೊಡ್ತಾ ಇರೋದಕ್ಕೆ ಇಲ್ಲಿ ಡೈಲಾಗ್ ಹೇಳಿ ಮನೋರಂಜನೆ ಕೊಟ್ಟಿದ್ದಕ್ಕೆ ಬಟ್ ಪರ್ಸನಲ್ ಒಂದು ರಿಕ್ವೆಸ್ಟ್ ಇದೆ ಸರ್ ಧಿಕಾರಕ್ಕಿಂತ ಅಧಿಕಾರ ದೊಡ್ಡದು ಅಂತ ಆ ಒಂದು ಡೈಲಾಗ್ ಹೇಳಿದ್ರೆ ಇವಾಗ ಕಂಪ್ಲೀಟ್ ಆಗಿಬಿಡುತ್ತೆ ಸರ್ ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಡಬ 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 ಥ್ಯಾಂಕ್ ಯು ಸೋ ಮಚ್ ಆ ಅಧಿಕಾರ ಎಲ್ಲಿದೆ ಗೊತ್ತಾ ಎಲ್ಲಿದೆ ನೀವ್ ಅನ್ಕೊಂಡಿದ್ರ ನಾವು ಬರೀ ಹೋಗಿದೀವಿ ಹೋಗಿದ್ದೀವಿ ಅಂತಲ್ಲ ಅಧಿಕಾರ ಆಕ್ಚುಲಿ ನಿಮ್ಮ ಹತ್ರ ಇರೋದು ಕರೆಕ್ಟಾ ಅಧಿಕಾರ ಯಾರ ಹತ್ರ ಇದೆ ಒಂದ್ಸತಿ ಜೋರಾಗಿ ಹೇಳ್ರಪ್ಪ ನಮ್ಮ ಹತ್ರ ಇದೆ ಅಂತ ಕಮಾನ್ ಒಂದ್ಸತಿ ಕೂಗಿ ನೋಡೋಣ ಯುವ ಶಕ್ತಿ ಹೆಂಗಿದ ನೋಡೋಣ ಕಮಾನ್ ಇದ್ರೂ ಕೂಗಬೇಕು ಅದು ನಿಜವಾದ ಶಕ್ತಿ ಕರೆಕ್ಟಾ ಥ್ಯಾಂಕ್ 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 ಯು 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 ಅಪ್ಪ ನಾವು ಇದಕ್ಕಿಂತ ಜಾಸ್ತಿ ಉಪ್ಪಿಸ್ತಾರ ಹತ್ರ ಕೇಳ ಸಾಧ್ಯ ಇಲ್ಲ ಅವ್ರು ನಮ್ಮನ್ನ ಮಾತಿನಲ್ಲಿ ಡೈಲಾಗ್ ನಲ್ಲಿ ಎಲ್ಲಾ ವಿಚಾರದಲ್ಲೂ ಈ ಕಾರ್ಯಕ್ರಮದಲ್ಲಿ ಮನೋರಂಜನೆ ಕೊಟ್ಟಿದ್ದಾರೆ ಸಾಕಲ್ವಾ ಅಲ್ಲ ನೀವು ಬಿಟ್ರೆ ನಾಳೆ ತನಕ ಡೈಲಾಗ್ ಹೇಳಿ ಅಂತ ಹೇಳ್ತಾನೆ ಇರ್ತೀರಾ ಡ್ಯಾನ್ಸಾ ನಾನು ಹೇಳಕ್ಕಾಗಲ್ಲ ನಮಗ್ ಗೊತ್ತಿಲ್ಲ ಏ ನಾನು ಸಿನಿಮಾನೇ ಡ್ಯಾನ್ಸ್ ಮಾಡಲ್ಲ ಕರೆಕ್ಟ್ ಆಗಿ ಇಲ್ಲಿ ಏನ್ ಡ್ಯಾನ್ಸ್ ಮಾಡ್ತೀನಿ ನಾನು ಓಕೆ ಓಕೆ ಒಂದೇ ಒಂದು ಸಹ ಹೇಳ್ತೀನಪ್ಪ ಜೀವನದಲ್ಲಿ ನಮಗೆ ಬೇಕಿರೋದು ಏನಂದ್ರೆ

ಸರ್ ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಬೇಗ ಹಲವಾರು ಕಡೆ ಭೇಟಿ ಕೊಟ್ಟಿದ್ದಾರೆ ಆದ್ರೂ ಒಂದು ಪರ್ಸೆಂಟ್ ಎನರ್ಜಿ ಕಡಿಮೆ ಆಗದಿರೋ ತರ ಜನರಿಗೆ ಖುಷಿ ಕೊಟ್ಟಿದ್ದೀರಾ ಸರ್ ಇದಕ್ಕಿಂತ ದೊಡ್ಡದು ಏನು ಥ್ಯಾಂಕ್ ಯು ಥ್ಯಾಂಕ್ ಯು ಒಂದೇ ಒಂದು ಮಾತು ಹೇಳ್ತೀನಿ ದಯವಿಟ್ಟು ನಮ್ಗೆಲ್ಲ ಏನು ಹೇಳ್ಕೊಡ್ತಾರೆ ಅಂದ್ರೆ ನೋಡು ಅವನ್ ಹೆಂಗೆ ಚೆನ್ನಾಗಿದ್ದಾನೆ ನೋಡು ಅವನ್ ಕಾರ್ ತಗೊಂಡಿದ್ದಾನೆ ಇವನ್ ಮನೆ ಕಟ್ಟಿದಾನೆ ನೋಡು ಅವನ್ ಹಿಂಗಿದಾನೆ ಯಾವಾಗ್ಲೂ ಕಂಪೇರ್ ಮಾಡಿ ಮಾಡಿ ನಿಮ್ಮ ತಲೆ ಮೇಲೆ ಹೊಡಿತಾನೆ ಇರ್ತಾರೆ ದಯವಿಟ್ಟು ಯಾವುದು ಕಂಪೇರ್ ಮಾಡಬೇಡಿ ನಿಮಗೇನು ಇಷ್ಟನ ಖುಷಿಯಾಗಿರಿ ಯಾರ ಬಗ್ಗೆ ಕೇಳ್ತಾರೆ ತಲೆ ಕೆಡಿಸ್ಕೊಂಬೇಡಿ ಸೂಪರ್ ಆಗಿರ್ತೀರ ನಿಜ ಹೇಳ್ತೀರಿ ಕೇಳಿ ನಾನು ಝೀರೋ ಇಂದ ಬಂದವನು ನಾನು ಏನು ಇಲ್ಲದೆ ಬಂದವನು ನಾನು ಹೇಳೋ ಮತ್ತೆ ಸತ್ಯ ನಂಬಿ ನಾನು ಏನು ಇಲ್ದೇದಾಗ ಎಷ್ಟು ಖುಷಿಯಾಗಿದ್ನೋ ಈಗೆಲ್ಲ ಇದ್ದ ಅಷ್ಟು ಖುಷಿಯಾಗಿಲ್ಲ ಸತ್ಯ ಮಾಡಿ ಹೇಳ್ತಾ ಇದ್ದೀನಿ ಎಲ್ಲ ಇದ್ರು ಆ ಖುಷಿ ಸಿಗಲ್ಲ ನಿಜವಾಗ್ಲು ಯಾಕೆ ಗೊತ್ತಾ ಏನು ಇಲ್ಲದೆ ನನ್ನ ಜೀವನ ಸ್ಟಾರ್ಟ್ ಮಾಡಿದ್ನಲ್ಲ ನನಗೆಲ್ಲ ಸ್ಟಾರ್ಟ್ ಮಾಡಿದವನಿಗೆ ಒಂದು ಪೈಸಾ ಸಿಕ್ಕರೂ ಪ್ಲಸ್ಸೇ ಕರೆಕ್ಟ್ ತಾನೆ ಒಂದು ರೂಪಾಯಿ ಸಿಕ್ಕರೂ ಪ್ಲಸ್ಸೆ ನೂರು ರೂಪಾಯಿ ಸಿಕ್ಕರೂ ಪ್ಲಸ್ಸೇ ಅದೇನ ಹತ್ರ ಒಂದು ಹತ್ತು ಸಾವಿರ ಇದ್ದಿದ್ರೆ ಎರಡು ಸಾವಿರ ಸಿಕ್ಕರಿ ಎರಡೇ ಸಾವಿರನಾ ಏನಯ್ಯ ನನ್ನ ಯೋಗ್ಯತೆ ಎಷ್ಟು ಅಂತ ಅಲ್ವಾ ಸೊ ಏನು ಇಲ್ದೇರೋ ಜೀವನ ಸೂಪರ್ ಸಕ್ಕತ್ತಾಗಿರುತ್ತೆ ದಯವಿಟ್ಟು ಯಾರು ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ ಇದಕ್ಕಿಂತ ಜಾಸ್ತಿ ಏನು ಕೇಳಕ್ಕಾಗಲ್ಲ ಸರ್ ಹತ್ರ ಸೊ ನಾನ್ ನಿಮ್ಮ ಹತ್ರ ಕೇಳೋದೇನು ಅಂತಂದ್ರೆ ಉಪೀಸರ್ ಬಂದಿರೋದೇ ದೊಡ್ಡ ಗಿಫ್ಟ್ ನಮಗೆ ಅದ್ರ ಜೊತೆಗೆ ಇಷ್ಟು ಹೊತ್ತು ನಮಗೆ ಅವ್ರ ಮಾತಿನ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಸೊ ಅದಕ್ಕೋಸ್ಕರ ಇಷ್ಟೂ ಜನ ಇನ್ನೊಂದು ಸ್ಥಳ ಯು ಐ ನೋಡ್ತೀವಿ ಜೋರಾಗಿರೋ ಚಪ್ಪ ಹೌದು ಅಂತಂದ್ರೆ ಎಸ್ ಥ್ಯಾಂಕ್ ಯು ಮಚ್ ಯು ಸಿನಿಮಾ ಸೂಪರ್ ಎಟ್ ಆಗಿದೆ ಸೊ ಅದರ ಸೆಲೆಬ್ರೇಷನ್ ಒಂದು ಕೇಕ್ ಕಟ್ ಮಾಡೋ ಮೂಲಕ ಮಾಡುವುದಲ್ವಾ ಸರ್ ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆ ಇದೆಲ್ಲ ಇಲ್ಲಿ ಸಾಧ್ಯ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಕಾರಣ ಆಗಿರುವಂತಹ ಪ್ರಶಾಂತ್ ಕಾಮತ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅವ್ರಿಗೆ ಜೋರಾಗಿ ಚಪ್ಪಾಳೆ ಕೊಡಬೇಕು ಹೀ ಇಸ್ ದ ಮೇನ್ ರೀಸನ್ ಇಂಥ ಒಂದು ವೇದಿಕೆ ಆಗಿದೆ ಇಂಥ ಒಂದು ವೇದಿಕೆಗೆ ಉಪ್ಪಿ ಸರ್ ಅಂತಹ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ ಅದ್ರ ಜೊತೆಗೆ ಶ್ರೀನಿವಾಸ್ ಕಾಮತ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ ಅದೇ ರೀತಿ ನಮ್ಮೆಲ್ಲರ ಪ್ರೀತಿಯ ಉದಯಣ್ಣ ಇದಾರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ರು ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ ಕರಾವಳಿ ಚಿತ್ರತಂಡ ಇದೆ ಕೂಡ ಈ ಸಕ್ಸೆಸ್ ಅಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊತೀನಿ ಅದೇ ರೀತಿ ಸುಜಯ್ ಕುಮಾರ್ ಶೆಟ್ಟಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಕರಾವಳಿಯ ಇಡೀ ತಂಡ ಮೇಲೆ ಬರಬೇಕು ಇಡೀ ಚಿತ್ರ ತಂಡ ಈ ಚಿತ್ರತಂಡ ಮಾತ್ರ ಅಲ್ಲ ಚಿತ್ರರಂಗ ಈ ಗೆಲುವನ್ನ ಖುಷಿ ಪಡುತ್ತೆ ಅಂತ ಹೇಳದಕ್ಕೆ ಇಷ್ಟಪಡ್ತೀನಿ ಸೊ ದಯವಿಟ್ಟು ಮೇಲೆ ಬನ್ನಿ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಹಿಟ್ ಆಗಬೇಕು ಅಂತಂದ್ರೆ ಬಾಯ್ಸ್ ಆನ್ ಡ್ಯಾನ್ಸ್ ಅಕಾಡೆಮಿ ಕೂಡ ಇದೆ ಅದರ ಮುಖ್ಯಸ್ಥರಾಗಿರುವಂತಹ ಕಿಶೋರ್ ಕೂಡ ನಮ್ಮ ಜೊತೆ ಇದ್ದಾರೆ ಜೋರಾಗಿರುವಂತಹ ಚಪ್ಪಾಳೆ ಯು ಐ ಸಿನಿಮಾ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ ಅದರ ಸೆಲೆಬ್ರೇಷನ್ ಅನ್ನ ಅಫಿಷಿಯಲ್ ಸೆಲೆಬ್ರೇಷನ್ ಉತ್ಸವದಲ್ಲಿ ನಾವು ಮಾಡ್ತಾ ಇದ್ದೀವಿ ಚಪ್ಪಾಳೆ ಜೋರಾಗಿ ಬರ್ಲಿ ಅಂಡ್ ಸರ್ಗೆ ನಾವು ತುಂಬ ಹೃದಯದ ಧನ್ಯವಾದವನ್ನ ಈ ಮೂಲಕ ಮಾಡ್ತಾ ಇದ್ದೀವಿ